ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my YouTube channel. ನಾನು ನಿಮ್ಮ ವರಲಕ್ಷ್ಮಿ. ಫ್ರೆಂಡ್ಸ್, ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇದೇನಪ್ಪ ಇದು, ಮಕ್ಕಳು ಸ್ನಾನ ಮಾಡೋದನ್ನು ತೋರಿಸ್ತಾ ಇದ್ದೀರಾ ಅಂತಾರೆ. ಎಸ್, ಇವತ್ತು ನಾನು ನಮ್ಮ ಹಸ್ಬೆಂಡ್ ಸ್ನಾನ ಮಾಡಿಸೋದು ಮಕ್ಳಿಗೆ. ಆಲ್ಮೋಸ್ಟು ನನ್ನ ಹತ್ರ ಮಾಡಿಸ್ಕೊಳ್ಳೋದಿಲ್ಲ, ಅವ್ರ ಪಪ್ಪನೇ ಮಾಡಿಸ್ಬೇಕು ಅಂತ ಹೇಳಿ ಇಬ್ಬರೂ ಹಠ ಹಿಡಿತಾರೆ. ಸೊ ಇಬ್ಬರೂ ಸ್ನಾನ ಮಾಡ್ತಾ ಇದ್ದಾರೆ. ಇವತ್ತು ಫ್ರೈಡೇ ಆಗಿರೋದ್ರಿಂದ ತಲೆಗೆ ಸ್ನಾನ ಮಾಡಿಸ್ತಾ ಇದ್ದಾರೆ. ಮತ್ತು ಇವತ್ತು ಫ್ರೈಡೇ ಲಿಖಿತ, ಇವತ್ತು ಕನಕ ಜಯಂತಿ, ಗೌರ್ಮೆಂಟ್ ಹಾಲಿಡೇ ಇದೆ. ಬಟ್ ಆದರೆ ಲಿಕ್ಕಿಗೆ ಮಾತ್ರ ಇವತ್ತು ಪಿಕ್ನಿಕ್ ಇದೆ. ಸೊ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಜವಾಹರ್ಲಾಲ್ ನೆಹರು ಪ್ಲಾಂಟೇರಿಯಮ್ ಮತ್ತು ಇನ್ಯಾವುದೋ ಪ್ಲೇಸ್ ಇತ್ತು, ಬಟ್ ಎರಡು ಕಡೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದಾರೆ. ಸೊ ಈಗ ಶಾರ್ಪ್ 9 ಓ ಕ್ಲಾಕಿಗೆಲ್ಲ ಇರಬೇಕಂತ ಹೇಳಿದರು. ಸೊ ಎಲ್ಲ ಈಗ ನಾನು ಡಬ್ಬಿನೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಒಂದು ಬಿಸ್ಕೆಟು ಮತ್ತು ಇನ್ನೊಂದು ಸ್ವಲ್ಪ ಚಿಪ್ಸು ನಾವು ರೆಗ್ಯುಲರ್ಗೆ ಒಂದು ಶಾಪ್ನಲ್ಲಿ ತರ್ತೀವಿ. ಸೊ ಜಾಸ್ತಿ ಲೇಸ್ ಇದೆಲ್ಲ ಕೊಡ್ಸಲ್ಲ, ಫ್ರೆಶ್ ಆಗಿರುವಂಥ ಚಿಪ್ಸ್ನ ತೊಗೊಂಬರ್ತೀವಿ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತ. ಅದೊಂದು ಮತ್ತು ಡ್ರೈ ಫ್ರೂಟ್ಸು ಮತ್ತು ಲಂಚ್ನ ಕಟ್ಟಿದ್ದೀನಿ. ಸೊ ಇವಾಗ ಮೇಡಮ್ಮು ರೆಡಿಯಾಗಿ ಹೋಗ್ತಾ ಇದ್ದಾರೆ. ಫುಲ್ ಟೈಮ್ ಆಯಿತು, ಬಾ ಬಾ ಅಂತ ಹಠ ಹಿಡಿದು ಕರ್ಕೊಂಡು ಹೋಗ್ತಾ ಇದ್ದಾಳೆ. ಏನೋ ಒಂಥರ ಖುಷಿ ಅವಳಿಗೆ, ಪಿಕ್ನಿಕ್ಕಿಗೆ ಹೋಗ್ತಾ ಇದ್ದೀನಿ ಅಂತ. ಸೊ ನೋಡಿ, ನನ್ನ ಮಗ ಟೈ ಹಾಕೊಂಡು ಅಪ್ಪ ತುಂಬಾ ಹಠ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my channel. So ಇವತ್ತು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವಾಗಷ್ಟೇ ನಂದು ಸ್ನಾನ ಎಲ್ಲ ಆಯಿತು. ಸೊ ಲಿಕ್ಕಿನ ಸ್ಕೂಲ್ಗೆ ಹೋಗಿದ್ದಾಳೆ. ಇವತ್ತು ಪಿಕ್ನಿಕ್ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ, ಜವಾಹರ್ಲಾಲ್ ನೆಹರು ಪ್ಲಾಂಟೇರಿಯಂ ಅಂತ ಹೇಳಿ. ಸೊ ಈಗ ನಾನು ಶಾರ್ಪ್ 9 ಓ ಕ್ಲಾಕಿಗೆಲ್ಲ ಇರಬೇಕಂತ ಹೇಳಿದ್ದಾರೆ. ಸೊ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ಈಗ ಕಸ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಎಲ್ಲ ಓವರಾಲ್ ಕ್ಲೀನ್ ಆಗಿದೆ. ಸೊ ನನ್ನ ಮಗ ಊಟ ತಿಂತಾ ಇದ್ದಾನೆ. ಸೊ ಇವತ್ತು ಬೆಳಗಿನ ತಿಂಡಿಗೆ ಅಂತ ಹೇಳಿ ಸೊ ಮೊಸರು ಒಗ್ಗರಣೆ ಮಾಡಿದ್ದೆ. ಸೊ ಬೇಗನೆ ಆಗಲಿ, ಇವತ್ತು ಸ್ವಲ್ಪ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಬೇಕು ಅಂತ ಹೇಳಿ. ಸೊ ಇವಾಗ ನಾನು ಹಾಗೆ ವ್ಲಾಗ್ನ ಶುರು ಮಾಡಿಬಿಡೋಣ, ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಗೊತ್ತಿಲ್ಲ. ಸೊ ಫೈನಲಿ ವ್ಲಾಗ್ನ ಶುರು ಮಾಡಿದ್ದೀನಿ. ಫ್ರೈಡೇ ವ್ಲಾಗ್ ಇವತ್ತು ನಾನು ಶೇರ್ ಮಾಡ್ತಾ ಇರೋದು. ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ, ಇವತ್ತಿನ ವಿಡಿಯೋ ಹೇಗೆ ಹೋಗುತ್ತೆ. ಸೊ ಫೈನಲಿ ವ್ಲಾಗ್ನ ಶುರು ಮಾಡಿದ್ದೀನಿ. ಓಕೆನಾ, ಸಪೋರ್ಟ್ ಮಾಡಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ಸೊ ನೋಡಿ, ಈಗ ದೇವ್ರ ಸಾಮಾನೆಲ್ಲ ತೆಗ್ದು ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಎಲ್ಲ ಡಿವೈಡ್ ಮಾಡಿಕೊಂಡು ಸೊ ಎಲ್ಲ ನೀಟಾಗಿ ವಾಶ್ ಮಾಡಬೇಕು. ಸೊ ಎಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿದೆ. ಎಲ್ಲ ಕಸ ಗುಡಿಸಿ ಒರೆಸಿ ಎಲ್ಲ ಆಗಿದೆ. ಸೊ ಬಾಗಿಲಿಗೂ ಸಹ ನೀರೆಲ್ಲ ಹಾಕಿದೆ. Lavi, Lavi, say hi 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 hi. ನೀನು ಕಾಣಿಸ್ಬೇಕಾ? ಹಾಯ್ ಹಾಯ್ ಮಾಡಿಬಿಡು, ಒಂದು ಹಾಯ್ ಮಾಡಿಬಿಡು. ಹಾಯ್ ಮಾಡಿಬಿಟ್ಟು ಹೋಗುತ್ತೀನು, ಮಾಡಲ್ವಾ? ಹಾಯ್, ಓಕೆ ಡನ್. ಓಕೆ, ಮಮ್ಮು ತಿನ್ನೋಗು. ಹಾಂ ಆಯಿತು, ಮಮ್ಮು ತಿಂತಾ ಇದ್ದಾನೆ. ಓಕೆ.
ಸೊ ಪೂಜೆ ಸಾಮಾನೆಲ್ಲ ತೊಳೆದಿದ್ದಾಯಿತು. ಇವಾಗ ನೋಡ್ತಾ ಇರ್ಬೋದು ಫ್ರೆಶ್ಶಾಗಿ ಬಾಳೆಹಣ್ಣು ಎಷ್ಟು ಚೆನ್ನಾಗಿದೆ ನೋಡಿ. ಈ ಥರ ಸ್ಟ್ಯಾಂಡ್ ಮೇಲೆ ಇಟ್ಟರೆ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಫ್ರೈಡೇ ಕನಕಾಂಬರ ಹೂವು ಅಂತ ಇದ್ದೇ ಇರುತ್ತೆ. ಯಾಕೆ ಅಂತ ಅಂದರೆ ನಾನಂತೂ ಹೂವು, ನೀನಂತೂ ಹೂವು ಮುಡ್ಕೊಳ್ಳೋದಿಲ್ಲ. ಸೊ ನಾನು ದೇವ್ರಿಗಾರು ತರ್ತೀನಿ ಅಂತ ಹೇಳಿ ಒಂದೊಂದು ಮಲ ತಂದು ಮುಡಿಸ್ತಾರೆ, ಒಳ್ಳೆಯದು. ಅದೇನೋ ಗೊತ್ತಿಲ್ಲ ನನಗೆ ಹೂವು ಮುಡ್ಕೊಂಡ್ರೆ ನನಗೆ ಆಗಲ್ಲ, ತಲೆನೋವು ಬರುತ್ತೆ, ಈ ಥರ ಎಲ್ಲ ಇರುತ್ತೆ. ಅದಕ್ಕೆ ನಾನು ಇಷ್ಟಪಡೋದಿಲ್ಲ. ಮುಡ್ಕೊಳ್ಳೇಬೇಕು ಅನ್ನೋ ಕಡೆ ಎಲ್ಲ ನಾನು ಮುಡ್ಕೊತೀನಿ. ಸೊ ಫ್ರೆಶ್ ಆಗಿದೆ ಹೂವು ಮಾತ್ರ. ಫ್ರೈಡೇ ಯಾವಾಗಲೂ ನಾವು ಕನಕಾಂಬರ ಹೂವನ್ನು ಮುಡಿಸೋದು. ಸೊ ಇವಾಗ ದೇವ್ರ ಸಾಮಾನೆಲ್ಲ ತೊಳೆದಿದ್ದಾಯಿತು. ತೊಳೆದು ಎಲ್ಲ ಫುಲ್ಲು ನೀಟಾಗೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಸೊ ಹಸ್ಬೆಂಡ್ ಎಲ್ಲ ಫೋಟೋ ಎಲ್ಲ ಒರೆಸ್ಕೊಳ್ತಾ ಇದ್ದಾರೆ. ಸೊ ಅದೆಲ್ಲ ಒರೆಸ್ಕೊಳ್ಳೋ ಅಷ್ಟರಲ್ಲಿ ನಾನು ತುಳಸಿಗೆಲ್ಲ ಕುಂಕುಮ ಎಲ್ಲ ಇಟ್ಟು, ಬಾಗಿಲಿಗೆಲ್ಲ ಕುಂಕುಮ ಇಟ್ಟು ರೆಡಿ ಮಾಡ್ಕೊಳ್ತೀನಿ. ಸೊ ಇಲ್ಲಿ ನಾನು ಯಾವತ್ತೂ ನಿಮಗೆ ತೋರಿಸಿರಲಿಲ್ಲ ನಮ್ಮ ತುಳಸಿ ಬಟ್ಟು ನಾವು ಮನೆ ಎದುರುಗಡೆ ಇಡಬೇಕು ಅನ್ನೋ ಆಸೆ ನನಗೆ. ಬಟ್ ನಮ್ಮ ಮಕ್ಕಳು ಬಿಡೋದಿಲ್ಲ, ನಾವು ಓಡಾಡ್ತಾ ಇರ್ತೀವಿ, ಸಪ್ಲೆ ಎಲ್ಲ ಅಲ್ಲೇ ಬಿಡ್ತೀವಿ ಅಂತ ಹೇಳಿಬಿಟ್ಟು. ಸೊ ಈ ಪ್ಲೇಸಲ್ಲಿ ಪ್ಯಾಸೇಜನ್ನು ಮುಂದೆ ಫ್ರಂಟಲ್ಲಿ ಇಟ್ಟಿದ್ದೀವಿ. ಸೊ ಇಲ್ಲಿ ನಮ್ಮದು ಮತ್ತು ನೇಬರ್ದು ಎಲ್ಲರದು ಇಲ್ಲೇ ಇದೆ. ಸೊ ಇಲ್ಲಿ ಬಂದು ನಮ್ಮದು ತುಳಸಿ ಜಾಗದಲ್ಲಿ ಬಂದು ನಾವು ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾರ್ಮಲಾಗಿ ಈ ರೀತಿ ಸಿಂಪಲಾಗಿ ಮಾಡ್ತೀನಿ. ಸೊ ಇಲ್ಲಿ ತುಂಬ ಗಾಳಿ ಇದೆ, ವೆದರ್ ಮಾತ್ರ ತುಂಬ ಕೋಲ್ಡಾಗಿದೆ. ಸೊ ಇವಾಗ ಬಾಗಿಲಿಗೂ ಸಹ ಸಿಂಪಲಾಗಿ ನಾನು ರಂಗೋಲಿ ಬಿಟ್ಟಿದ್ದೀನಿ. ಸೊ ನನಗೆ ಜಾಸ್ತಿ ಡಿಸೈನ್ಸ್ ಅದೆಲ್ಲ ಬರೋದಿಲ್ಲ. ಸೊ ನಾನು ಸಿಂಪಲಾಗಿ ರಂಗೋಲಿ ಬಿಡ್ತೀನಿ. ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ, ಬಟ್ ನನಗೇನೋ ಗೊತ್ತಿಲ್ಲ, ಬರೋಷ್ಟು ನಾನು ಬಿಡ್ತೀನಿ, ನನಗೆ ಯಾವ್ದು ಬರುತ್ತೆ ಅದು. ಸೊ ಇವಾಗ ಪೂಜೆ ಎಲ್ಲ ಆಗ್ತಾಯಿದೆ, ಪೂಜೆ ಮಾಡ್ತಾಯಿದ್ದೀವಿ. ಸೊ ಇವತ್ತು ಕನಕ ಜಯಂತಿ ಮತ್ತು ಸಂಕಷ್ಟ ಚತುರ್ಥಿ ಇವತ್ತು ಸ್ಪೆಷಲ್ ಅಂತಲೇ ಹೇಳ್ಬೋದು. ಅದಕ್ಕೆ ಇವತ್ತೆಲ್ಲ ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡ್ತಾಯಿದ್ದೀವಿ. ಓಕೆ, ಇವಾಗ ಫೈನಲಿ ಪೂಜೆ ಎಲ್ಲ ಮುಗೀತು. ಸೊ ನೋಡ್ತಾ ಇರ್ಬೋದು ನನ್ನ ಮಗ ತಲೆ ತಿಂತಾ ಇದ್ದಾನೆ, ಬಾಳೆಹಣ್ಣು ಬೇಕು ಬಾಳೆಹಣ್ಣು ಬೇಕು, ದೇವ್ರ ಮುಂದೆ ಇಟ್ಟಿರೋದು ಬಾಳೆಹಣ್ಣು ಕೊಡು ಅಂತ. ಸೊ ಇವಾಗ ನಾವು ಮನೆಯವ್ರು ಯಾವಾಗಲೂ ತರ್ತಾಯಿದ್ರು, ಮರ್ತ್ಬಿಟ್ಟು ಬಂದಿದ್ದಾರೆ. ಸೊ ಬಾಳೆಹಣ್ಣು ಯಾವಾಗಲೂ ಎನಿ ಟೈಮ್ ಮಕ್ಕಳು ಇರ್ತಾರಲ್ಲ ತಿಂತಾರೆ ಅಂತೇಳಿ ತರ್ತಾಯಿದ್ರು, ಬಟ್ ಇವಾಗ ಮರ್ತ್ಬಿಟ್ಟು ಬಂದಿದ್ದಾರೆ. ಸೊ ಅದಕ್ಕೆ ಹಠ ಮಾಡ್ತಾಯಿದ್ದಾನೆ ಬೇಕು ಬೇಕು ಅಂತ. ಸೊ ನೋಡಿ ಕುಂಕುಮ ಹಾಕ್ಕೊಳ್ತಾ ಇದ್ದಾನೆ, ಕುಂಕುಮ ನನಗೂ ಇಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ನೋಡಿ ಕುಂಕುಮ ಎಲ್ಲ ಹಾಕೊಳ್ಳೋ ಹುಟ್ಟಿ ಹೇಗಿದೆ ಅಂತ. ಅವ್ರು ಹಾಕೊಳ್ಳೋದು ಅವ್ರು ಆಡೋದೇ ಒಂಥರ ಚಂದ ನೋಡೋದಕ್ಕೆ.
ಕೆಲವೊಂದು ಟೈಮಲ್ಲಿ ನನಗೂ ಇಡೋಕ್ಕೆ ಬರ್ತಾನೆ. ಸೊ ಫೈನಲಿ ಪೂಜೆ ಎಲ್ಲ ಆಯಿತು. ಇವಾಗ ನಾವು ಟಿಫನ್ ಮಾಡಬೇಕು. ನೋಡಿ ಎಷ್ಟು ನೀಟಾಗಿದೆ. ದೇವ್ರ ಪೂಜೆ ಮಾಡಿದ್ಮೇಲೆ ಏನೋ ಒಂಥರ ಕಲೆ ಇರುತ್ತಲ್ವ, ಮನೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಏನೋ ಒಂಥರ ಮನೆಗೆ ಲಕ್ಷ್ಮಿ ಇದ್ದಾಳೆ, ಲಕ್ಷ್ಮಿ ಬಂದಾಳೆ ಅನ್ನೋ ಥರನೇ ನಮಗೆ ಫೀಲ್ ಆಗುತ್ತೆ. ಸೊ ಇದೇ ಥರ ಡೈಲಿ ಇದೇ ಥರನೇ ಇರುತ್ತೆ. ಬಟ್ ಪೂಜೆ ಮಾಡಲ್ಲ ಅಲ್ವಾ, ಅದೊಂಥರ ಸ್ವಲ್ಪ ಬೋರ್ ಆಗುತ್ತೆ ಅಷ್ಟೇ. ಪೂಜೆ ಮಾಡಿದ್ಮೇಲೆ ನಮ್ಗೆ ಏನೋ ಒಂಥರ ಖುಷಿ ಕೊಡುತ್ತೆ. ಸೊ ಫೈನಲಿ ಎಲ್ಲ ನೀಟಾಗಿ ಕ್ಲೀನಾಗಿ ಎಲ್ಲ ಪೂಜೆ ಎಲ್ಲ ಆಗಿ ಎಲ್ಲ ರೂಮು ಸಹ ಎಲ್ಲ ಕಂಪ್ಲೀಟ್ಲಿ ಕ್ಲೀನಾಗಿದೆ. ಸೊ ಇವತ್ತು ಬೆಳಗಿನ ತಿಂಡಿಗೆ ಅಂತ ಹೇಳಿ ನಾನು ಎದ್ದಿದ ತಕ್ಷಣವೇ ರೈಸ್ಗೆ ಇಟ್ಬಿಟ್ಟೆ, ಮತ್ತು ಇನ್ನೊಂದು ಕಡೆ ಮೊಸರು ಒಗ್ಗರಣೆ ಮಾಡಿಬಿಟ್ಟೆ. ಈ ಥರ ಪೂಜೆ ಮಾಡಬೇಕು ಅನ್ನೋ ಟೈಮಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದು ಮಾಡಬೇಕು ಅಂತ ಅಂದರೆ ಟೈಮ್ ತುಂಬ ತೊಗೊಳುತ್ತೆ. ಸೊ ಅದಕ್ಕೇ ನಾನು ಹಿಂದಿನ ದಿನನೇ ಪ್ಲ್ಯಾನ್ ಮಾಡ್ಕೊಳ್ತೀನಿ, ಈ ಥರ ಮಾಡಿದ್ರೆ ಈಸಿಯಾಗಿ ಆಗುತ್ತೆ ಬೇಗನೆ ಅಂತ ಹೇಳಿ. ಸೊ ಇವತ್ತು ನಾನು ಮೊಸರು ಒಗ್ಗರಣೆ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಸೊ ಇದ್ರ ಜೊತೆ ನಾವು ಚಿಪ್ಸ್ನ ಸೈಡ್ ಡಿಶ್ ಆಗಿ ತಿಂದರೆ ಸೂಪರಾಗಿರುತ್ತೆ. ಸೊ ಮೊಸರನ್ನ ಹಾಗೆ ತಿನ್ನೋದಕ್ಕಿಂತ ಒಗ್ಗರಣೆ ಮಾಡ್ಕೊತೀನಿ, ಸೂಪರಾಗಿರುತ್ತೆ. ಗಟ್ಟಿ ಮೊಸರು ಜಾಸ್ತಿ ನೀರು ಹಾಕೋದಕ್ಕೆ ಹೋದರೆ ಟೇಸ್ಟ್ ಹೊಂಟೋಗುತ್ತೆ. ಗಟ್ಟಿ ಮೊಸರಲ್ಲಿ ನಾವು ಈ ರೀತಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ.
ಸೊ ಫೈನಲಿ ಇವಾಗ ಟಿಫನ್ ಎಲ್ಲ ಮಾಡಿದ್ದಾಯಿತು. ಸೊ ಮಗನ್ನ ಮಲಗಿಸಿದ್ದೀನಿ, ತುಂಬಾ ಹಠ ಮಾಡ್ತಾ ಇದ್ದ, ನಿದ್ದೆ ಬಂದುಬಿಟ್ಟಿದೆ ಅಲ್ವಾ. ಈ ವೆದರ್ಗಂತೂ ಮಕ್ಕಳಿಗೆ ಸ್ವಲ್ಪ ಬೇಗನೆ ನಿದ್ದೆ ಬಂದುಬಿಡುತ್ತೆ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗ್ದಿದೆ. ಇವಾಗ ನಾನು ಮಧ್ಯಾಹ್ನ ಇಲ್ಲ ಸಂಜೆ ಸಾಂಬಾರು ಪ್ರಿಪೇರ್ ಮಾಡಬೇಕು. ಮಧ್ಯಾಹ್ನಕ್ಕೆ ಮೊಸರು ಇದೆ, ಅದೇ ಆಗುತ್ತೆ. ಮಧ್ಯಾಹ್ನ ಏನು ಮಾಡೋಂಗೇನಿಲ್ಲ ಅಡುಗೆ. ಸಂಜೆ ಬಂದು ಮೊಸಪ್ಪು ಮಾಡೋಣ ಅಂತ ತೊಗೊಂಡಿದ್ದೀನಿ. ಸೊಪ್ಪೆಲ್ಲ ಕ್ಲೀನ್ ಮಾಡಬೇಕು. ಸೊ ನಾನು ನಿಮ್ಗೆ ಹೇಳ್ದೆ ಅಲ್ವಾ, ನಿನ್ನೆ ಶಾಪಿಂಗ್ ಹೋಗಿದ್ದೆ, ಹಾಗೆ ಬರುವಾಗ ಸೊಪ್ಪು ತಂದೆ ಅಂತ ಹೇಳಿ. ಸೊ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಸೊ ನನ್ನ ಮಗ ಮಲ್ಕೊಂಡಿದ್ದಾನೆ, ಅವ್ನು ಮಲಗಿ ಎದ್ದೋಳಷ್ಟರೊಳಗಡೆ ನಾನು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಇಲ್ಲ ನನಗೆ ಕ್ಲೀನ್ ಮಾಡೋದಕ್ಕೂ ಬಿಡಲ್ಲ, ಎಲ್ಲ ತೊಗೊಂಡೋಗು ಆ ಮೂಲೆಗೆ ಈ ಮೂಲೆಗೆ ಹಾಕೋದೆ ಒಂದು ಕೆಲಸ ಆಗಿರುತ್ತೆ. ಸೊ ಇವಾಗ ಲಿಕ್ಕಿ ಬಂದು 2:45 ಬರ್ತಾಳೆ. ಸೊ ಅವಾಗ ನಮ್ಮ ಮತ್ತೆ ಹೋಗಿ ಕರ್ಕೊಂಡು ಬರಬೇಕು. ಸೊ ಇವಾಗ ನಾನು ಬೇಗ ಬೇಗ ಸೊಪ್ಪೆಲ್ಲ ಬಿಡಿಸಿ ರೆಡಿ ಮಾಡಿರ್ತೀನಿ. ಸೊ ನಾನೊಂದು 4 o'clock ಮೇಲೆ ಸೊಪ್ಪನ್ನೆಲ್ಲ ವಾಶ್ ಮಾಡಿ ಮತ್ತು ಅಡುಗೆನ ಪ್ರಿಪೇರ್ ಮಾಡ್ತೀನಿ. ನೋಡೋಣ, ಇವತ್ತು ಸಬ್ಬಕ್ಕಿ ಸೊಪ್ಪು ಹಾಕ್ಬಿಟ್ಟು ವಡೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಆದರೆ ನಾನು ವಡೆ ಮಾಡೋದನ್ನು ಇಲ್ಲಾಂದರೆ ಸಾಂಬಾರು ಆಲ್ಮೋಸ್ಟ್ ತೋರಿಸಿದ್ದೀನಿ ಮೊಸಪ್ಪು ಯಾವ ರೀತಿ ಮಾಡ್ತೀನಿ ಅಂತ. ನೋಡೋಣ, ವಡೆ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ಮತ್ತೆ ನಾನು ಬೇಗ ಬೇಗ ಸೊಪ್ಪೆಲ್ಲ ಬಿಡಿಸ್ಕೊಂಡ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಫೈನಲಿ ಎಲ್ಲ ಆಯಿತು. ಏನೋ ಒಂಥರಲ್ಲ, ಮನೆಗೆ ಪೂಜೆ ಮಾಡಿದ್ರೆ ಏನೋ ಒಂಥರ ಕಲೆ ಬಂದಂಗೆ. ಸೊ ನಾರ್ಮಲಾಗಿದ್ದಾಗಲೂ ಪೂಜೆ ಮಾಡಿದ್ಮೇಲೂ ಸೊ ತುಂಬ ಡಿಫ್ರೆನ್ಸ್ ಇರುತ್ತೆ. ಸೊ ನೋಡಿ, ಪೂಜೆ ಮಾಡಿದಾಗ ಮನೆಯೇ ಒಂಥರ ನೋಡೋಕ್ಕೆ ಎದ್ದು ಕಲೆ ಒಂಥರ ಲಕ್ಷ್ಮಿ ಮನೆಗೆ ಬಂದಿದ್ದಾರೆ ಅನ್ನೋ ಥರ ಎದ್ದು ಕಾಣುತ್ತೆ. ಸೊ ಹಾಗೆ ಸೊ ಹ್ಯಾಪಿ, ಇವತ್ತು ತುಂಬಾ ಖುಷಿ ಆಯಿತು ನನಗೆ. ಪೂಜೆ ಎಲ್ಲ ಮಾಡಿ ಎಲ್ಲ ಆಲ್ಮೋಸ್ಟ್ ಬೇಗನೆ ಕೆಲಸ ಮುಗೀತು ಇವಾಗ. ಸೊ ಹೊರಗಡೆ ಜಿಡಿ ಬರ್ತಾ ಇದೆ. ಸೊ ಅದಕ್ಕೆ ನಾನು ಬಾಗಿಲು ಹಾಕ್ಬಿಟ್ಟಿದ್ದೀನಿ. ತುಂಬ ಥಂಡಿ, ಮಕ್ಕಳು ಇರ್ತಾರೆ. ಈಗಂತೂ ಥಂಡಿ ಆಗಿರೋದ್ರಿಂದ ತುಂಬ ಗಾಳಿ ಅಂತೂ ಗಾಳಿ, ಮಕ್ಕಳನ್ನ ಈ ಟೈಮಲ್ಲಿ ಹೊರಗಡೆ ಕಳಿಸ್ಬಾರ್ದು. ಬಟ್ ಆದ್ರೂ ಟೋಪಿ ಮತ್ತು ಸ್ವೆಟ್ರ್ ಎನಿ ಟೈಮ್ ಹಾಕಿ, ಓಕೆನಾ? ಸೊ ಇಲ್ಲಾಂದರೆ ಈ ಟೈಮಲ್ಲೇ ಮಕ್ಳಿಗೆ ಕೋಲ್ಡ್ ಆಗಿ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೆ ನನ್ನ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಟೋಪಿ ಹಾಕಿರ್ತೀನಿ. ಸೊ ವೆದರ್ ನೋಡಿಕೊಂಡು ನಾನು ಟೋಪಿನ ಆ ಟೈಮಲ್ಲಿ ತೆಗಿತೀನಿ. ಕೆಲವೊಂದು ಟೈಮಲ್ಲಿ ಅವರೇ ಬೇಡ ಅಂದರೆ ತೆಗ್ದಾಕ್ತಾರೆ, ಒಂಥರ ಅವ್ರಿಗೂ ನೆವೆ ಆದಂಗೆ ಆಗುತ್ತಲ್ಲ. ಸೊ ಅದಕ್ಕೆ ಓಕೆ, ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನನ್ನ ಮಗ ಮಲಿಕೊಂಡಿದ್ದಾನೆ. ಸೊ ನೋಡಿ ಮಲಿಕೊಂಡಿದ್ದಾನೆ. ಸೊ ಕೆಲವೊಂದು ಟೈಮಲ್ಲಿ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ಕೆಲವೊಂದು ಟೈಮಲ್ಲಿ ನಿದ್ದೆ ಮಾಡಲ್ಲ, ಬೇಗ ಎದ್ಬಿಡ್ತಾನೆ. ಸೊ ನೋಡಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸ ಎಲ್ಲ ಮುಗ್ದಿದೆ, ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಆಗಿದೆ. ಇನ್ನೇನಿದ್ರು ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ನೋಡಿ ಕೊತ್ತಂಬರಿ, ಸೊ ಇವಾಗೆಲ್ಲ ತರಕಾರಿ ಮತ್ತು ಸೊಪ್ಪು ಎಲ್ಲ ರೇಟ್ ಜಾಸ್ತಿ ಆಗಿಬಿಟ್ಟಿದೆ. ಏನು ತೊಗೊಳೋದು ಏನು ಬಿಡೋದು ಗೊತ್ತಿಲ್ಲ. ಹಾಗಂತ ರೇಟ್ ಜಾಸ್ತಿ ಆಗಿದೆ ಅಂತ ನಾವು ಏನು ತಿನ್ನದೇ ಇರೋಕ್ಕೂ ಆಗಲ್ಲ, ಏನು ಮಾಡೋಕ್ಕೆ ಆಗಲ್ಲ, ತೊಗೊಳ್ಳೇಬೇಕು, ತಿನ್ನಲೇಬೇಕು. ಸೊ ಇವಾಗ ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಬೇಕು. ಓಕೆ, ಪರವಾಗಿಲ್ಲ. ಸೊ ಫ್ರೆಶ್ ಆಗಿದೆ, ಬಟ್ ನಾನು ನಿನ್ನೆ ತೊಗೊಂಡಿದ್ದಲ್ವಾ. ಸೊ ಈ ಕೋಲ್ಡಿಗಂತೂ ಫುಲ್ಲು ಇನ್ನೂ ಬಾಡೋಗಂಗಾಗುತ್ತೆ ಸೊಪ್ಪುಗಳು. ಸೊ ಸಬ್ಬಕ್ಕಿ ಸೊಪ್ಪು ತುಂಬ ಚೆನ್ನಾಗಿದೆ, ಬಟ್ ನೋಡೋಣ, ನಾವು ಸಬ್ಬಕ್ಕಿ ಸೊಪ್ಪು ಹಾಕ್ಬಿಟ್ಟು ವಡೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಬೇಗ ಬೇಗ ಕ್ಲೀನ್ ಮಾಡಿಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬನ್ನಿ ಬನ್ನಿ, ಬೇಗ ಬೇಗ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೊ ನೋಡಿ ಇವಾಗ ಅಷ್ಟೇ ಎಲ್ಲ ಸೊಪ್ಪೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ಕ್ಲೀನ್ ಮಾಡಿದ ಮೇಲೆ ಇವಾಗ ಒಂದು ಟಬ್ಗೆ ನೀರು ತುಂಬಿಸ್ಬಿಟ್ಟು ಸೊಪ್ಪನ್ನ ನೆನೆಸಿದ್ದೀನಿ. ಸೊ ನಾನು ಇದನ್ನೊಂದು 10 ನಿಮಿಷ ಹಾಗೆ ಬಿಡ್ತೀನಿ, ಸ್ವಲ್ಪ ಎಲ್ಲ ಮಣ್ಣೆಲ್ಲ ಕೆಳಗಡೆ ಇಳಿಯುತ್ತೆ. ಇದನ್ನು ನಾನು 3 ಟೈಮ್ಸ್ ವಾಶ್ ಮಾಡ್ತೀನಿ. ಸೊ ಇವಾಗ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಈ ಟೈಮಲ್ಲಿ ತುಂಬಾ ಅಂದರೆ ಶೀತ ಆಗಿರುತ್ತಲ್ಲ, ಮಣ್ಣೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಅದಕ್ಕೇ ಸ್ವಲ್ಪ ಚೆನ್ನಾಗಿ ಒಂದು 10-15 ನಿಮಿಷ ಚೆನ್ನಾಗಿ ನೆನೆಲಿ ಅಂತೇಳಿ ಈ ರೀತಿ ಬಿಟ್ಟಿದ್ದೀನಿ. ಸೊ ಇದನ್ನು ನಾನು 3 ಟೈಮ್ಸ್ ವಾಶ್ ಮಾಡಿಬಿಟ್ಟು ಸಾಂಬಾರಿಗೆ ರೆಡಿ ಮಾಡಬೇಕು. ಸೊ ಇವಾಗ ಸೊಪ್ಪು ನೆಂದಿದೆ, ಇವಾಗ ಅದ್ರ ಸೊಪ್ಪನ್ನ ತೊಳ್ಕೊಬೇಕು. ಅಷ್ಟರೊಳಗಡೆ ನಾನು ನೋಡಿ ಸೊಪ್ಪು ನೆನೆಸೋಷ್ಟ್ರೊಳಗಡೆ ಇದನ್ನೆಲ್ಲ ರೆಡಿ ಮಾಡ್ಕೊಂಬಿಟ್ಟೆ. ಏನಿಲ್ಲ, ಇವಾಗ ನಾನು ಇಲ್ಲಿ ಕುಕ್ಕರ್ಗೆ ಬೇಳೆ ಹಾಕಿದ್ದೀನಿ. ಈ ತೊಗರಿ ಬೇಳೆಗೆ ನಾನು ಇದೇನೇನು ಹಾಕ್ತಾಯಿದ್ದೀನಿ ಅಂತ ಹಾಗೆ ತೋರಿಸ್ತೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, 2 ಉಂಡೆ ಬೆಳ್ಳುಳ್ಳಿ. ಸೊ ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಎರಡು ಟೊಮೆಟೊ ಹಾಕಿದ್ದೀನಿ. ಮತ್ತು ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ನು ಬೇಳೆ ಜೊತೆ ಹಾಕಿಬಿಟ್ಟು ಇದ್ರ ಜೊತೆ ನಾನು ಸೊಪ್ಪನ್ನು ಸಹ ಈಗ ಎತ್ಕೊಳ್ತೀನಿ. ಚೆನ್ನಾಗಿ ನೆಂದಿದೆ. ಈಗ 3 ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಂತರ ಎಲ್ಲ ಕುಕ್ಕರ್ಗೆ ಹಾಕಿಬಿಟ್ಟು ಒಂದು 3 ವಿಷಲ್ನ ಕೂಗಿಸ್ಕೊಂಡ್ಬಿಡ್ತೀನಿ. ಸೊ 3 ವಿಷಲ್ನ ಕೂಗಿಸ್ಕೊಂಡ್ಬಿಟ್ರೆ ಏನಾಗುತ್ತೆ, ಸೊ ಬೇಗನೆ ಚೆನ್ನಾಗಿ ಕುಕ್ ಆಗಿರುತ್ತೆ, ಸೊಪ್ಪೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಸೊ ಅದಷ್ಟೇ, ಏನೇನಿಲ್ಲ. ಆಮೇಲೆ ಒಗ್ಗರಣೆ ಕೊಡೋದು.
ಸೊ ನೋಡಿ, ಸೊಪ್ಪನ್ನು ಸಹ ವಾಶ್ ಮಾಡಿದ್ದಾಯಿತು. ಇವಾಗ ನಾನು ಏನೇನು ಹಾಕ್ತೀನಿ ಅಂತ ಹಾಗೆ ಸ್ವಲ್ಪ ತೋರಿಸ್ತೀನಿ. ಆವಾಗಲೇ ನಾನು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನ, ತೋರಿಸಿರಲಿಲ್ಲ, ನಾನು ಮರೆತುಬಿಟ್ಟೆ. ಸೊ ಈಗ ನೆನಪಾಯಿತು, ಹಾಗೆ ಜೊತೆಲೇ ಇಟ್ಕೊಂಡಿದ್ದೀನಿ. ಈಗ ನಾನು ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ 1.5 ಕಪ್ಪಷ್ಟು. ಹಾಗೆ ನಾನು ಸಾಂಬಾರು ಪ್ರಿಪೇರ್ ಮಾಡ್ತಾಯಿದ್ದೀನಲ್ಲ, ಹಾಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ, ನಾನು ಯಾವ ರೀತಿ ಮೊಸಪ್ಪು ಸಾಂಬಾರು ಮಾಡ್ತೀನಿ ಅಂತ ಹೇಳಿ. ಸೊ ಈಗ ನಾನು ಒಂದು ಕುಕ್ಕರ್ಗೆ ತೊಗರಿಬೇಳೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಖಾರ ನೋಡಿಕೊಂಡು ನಾನು ಮೆಣಸಿನ್ಕಾಯಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಖಾರ ಇರಲಿ ಅಂತ ಹೇಳಿ. ಇದಕ್ಕೆ ನಾನು ಟೊಮೆಟೊನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸನ್ನು ನಾವು ಇದಕ್ಕೆ ಹಾಕೋಬೇಕು. ಇದ್ರ ಜೊತೆ ನಾವು ಏನು ಕಟ್ ಮಾಡ್ಕೊಂಡಿರುವಂಥ, ಸಾರಿ, ತೊಳೆದಿಟ್ಕೊಂಡಿರುವಂಥ ಸೊಪ್ಪು ಏನಿದೆ ನೋಡಿ, ಇಲ್ಲಿ ನಾನು 3 ಥರ ಸೊಪ್ಪು ಹಾಕಿದ್ದೀನಿ. ಪಾಲಕ್ಕು ಮತ್ತು ಸಬ್ಬಕ್ಕಿ ಸೊಪ್ಪು ಮತ್ತು ಇನ್ನೊಂದು ಮೆಂತ್ಯ ಸೊಪ್ಪು, ಇಷ್ಟು ಸೊಪ್ಪು ಇದೆ ಇಲ್ಲಿ. ಸೊ ಇದನ್ನೆಲ್ಲ ನಾನು ಇದಕ್ಕೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಒಂದು 3 ಜನ ಕೂಗಿಸ್ಕೊಂಡ್ಬಿಟ್ರೆ ಸೊ ಸಾಂಬಾರು ರೆಡಿ ಆಗುತ್ತೆ. ಸೊ ಸಾಂಬಾರನ್ನ ಒಗ್ಗರಣೆ ಕೊಟ್ಟರೆ ಆಯಿತು. ಸೊ ಇದನ್ನು ನಾನು 3 ಜನ ಕೂಗಿಸ್ಬಿಟ್ಟು ಸೊ ನೆಕ್ಸ್ಟು ಒಗ್ಗರಣೆ ಕೊಡುವಾಗ ನಾನು ತೋರಿಸ್ತೀನಿ ಯಾವ ರೀತಿ ಒಗ್ಗರಣೆ ಕೊಡ್ತೀನಿ ಅಂತ ಹೇಳಿ. ಸೊ ಇದನ್ನು ಯಾವಾಗಲೂ ಅಷ್ಟೇ ನೀವು ಗ್ರೈಂಡ್ ಮಾಡುವಾಗ ಸ್ವಲ್ಪ ಕರ್ಕರಿಯಾಗೆ ಮಾಡಬೇಕು, ಫುಲ್ಲು ಗ್ರೈಂಡ್ ಮಾಡೋದಕ್ಕೆ ಹೋಗಬಾರ್ದು. ಫುಲ್ಲು ಗ್ರೈಂಡ್ ಮಾಡಿಬಿಟ್ರೆ ಅದೊಂಥರ ಚೆನ್ನಾಗಿರಲ್ಲ. ಸ್ವಲ್ಪ ಕರ್ಕರಿಯಾಗಿರಬೇಕು, ಸೊಪ್ಪ ಸ್ವಲ್ಪ ಹಾಗಾಗಿ ಸೊಪ್ಪೆಲ್ಲ ಇರಬೇಕು, ಅವಾಗೇ ಮೊಸಪ್ಪು ಸಾಂಬಾರು ಚೆನ್ನಾಗಿರುತ್ತೆ. ಸೊ ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಜಾಸ್ತಿ ಹಾಕ್ಬಿಟ್ರೆ ಹೊರಗಡೆ ಬರುತ್ತೆ, ಅವಾಗ ಸೊಪ್ಪಿನ ಸಾರಾಂಶ ಎಲ್ಲ ಹೋಗುತ್ತೆ. ಸೊ ಜಾಸ್ತಿ ಹಾಕೋದಕ್ಕೆ ಹೋಗ್ಬಿಡಿ, ಸ್ವಲ್ಪನೇ ಹಾಕಿ ನೋಡಿಕೊಂಡು ಇದಕ್ಕೆ ಮತ್ತೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ಹಾಕಿದ್ಮೇಲೆ ಮೇಲ್ಗಡೆ ಮುಚ್ಚಳನ ಮುಚ್ಚಿಬಿಟ್ಟು ಇಡಿ. ಸೊ 3 ಜನ ಕೂಗಿಸಿ, ಓಕೆನಾ? ಪ್ರೆಷರೆಲ್ಲ ಹೋಗಿದೆ. ಸೊ ನೋಡಿ, ಇನ್ನೂ ಸ್ವಲ್ಪ ಬಿಸಿ ಇದೆ. ಇವಾಗ ನೀರನ್ನ ಸಪ್ರೇಟಾಗಿ ಒಂದು ಪಾತ್ರೆಗೆ ಹಾಕೊಂಡ್ಬಿಟ್ಟು ಸ್ವಲ್ಪ ಹಾರಕ್ಕೆ ಬಿಟ್ಟರೆ ಹಾರ್ಕೊಳ್ಳುತ್ತೆ. ಹಾರಿದ ಮೇಲೆ ಇದನ್ನ ಫುಲ್ಲು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಜಾಸ್ತಿ ಗ್ರೈಂಡ್ ಮಾಡೋಕ್ಕೋಗಲ್ಲ, ಜಸ್ಟ್ ಒಂದು ಸತಿ ಒಂದು ಡ್ರು ಡ್ರು ಅಂತ ಅನ್ನಿಸ್ಬಿಟ್ರೆ ಆಯಿತು. ನೀವು ಜಸ್ಟ್ ಜಾಸ್ತಿ ರುಬ್ಬೋದಕ್ಕೆ ಹೋಗಬಾರ್ದು, ಕರ್ಕರಿಯಾಗಿ ರುಬ್ಬಬೇಕು. ಮೊಸಪ್ಪು ಆವಾಗಲೇ ಚೆನ್ನಾಗಿರೋದು. ಫುಲ್ಲು ಗ್ರೈಂಡ್ ಮಾಡಿಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಇವಾಗ ನಾನು ಇದು ಸ್ವಲ್ಪ ಕಂಪ್ಲೀಟ್ಲಿ ಹಾರಬೇಕು. ಇದು ನೀರನ್ನು ಸಪ್ರೇಟಾಗಿ ಎತ್ತಿಕ್ಬಿಟ್ಟು ಸ್ವಲ್ಪ ಹಾರಿಸ್ಬಿಟ್ಟು ರುಬ್ಕೊಳ್ತೀನಿ. ಬಂದಿದ್ದಾಳೆ ನೋಡಿ, ಡ್ರೆಸ್ ಚೇಂಜ್ ಮಾಡೋ ಅಂದರೆ ಡ್ರೆಸ್ ಚೇಂಜ್ ಮಾಡ್ತಾಯಿಲ್ಲ. ಈ ಮಿಡ್ಡಿ ಹಾಕೋ ಚಿನ್ನ ಅಂದರೆ ಈ ಡ್ರೆಸ್ ಬೇಡವಂತೆ. ಒಟ್ಟಿನಲ್ಲಿ ನನ್ನ ಮಗ್ಳಿಗೆ ಏನು ಗೊತ್ತಾ, ಹಾಕ್ಕೊಂಡಿದ್ದ ಬಟ್ಟೆ ಅಂತೂ ಹಾಕ್ಕೊಳ್ಳೇಬಾರ್ದು ಅಲ್ವಾ ಮೇಡಮ್ ಅವರೇ? ಹೇಗಿತ್ತು ಇವತ್ತು ಟ್ರಿಪ್ಪು, ಪಿಕ್ನಿಕ್ಕು ಹೇಗಿತ್ತು? ಏನೇನು ನೋಡಿದೆ ನೀನು? ಹಾಂ ಚಿನ್ನ ಮಾತಾಡು.
ಲಿಕ್ಕಿ ನೋಡಿ, ನಾನು ವಿಡಿಯೋ ಆನ್ ಮಾಡಿದ ತಕ್ಷಣ ಏನೂ ಗೊತ್ತಿಲ್ಲದೆ ಇರೋ ಥರ ನಿಂತ್ಕೊಂಡ್ಲು. ಹೇಳ್ತಾ ಇದ್ಲು ಪಾರ್ಕ್ ಇತ್ತು, ಆ ಪ್ಲೇಸ್ ಈ ಪ್ಲೇಸ್ ಎಲ್ಲ ಹೇಳ್ತಾ ಇದ್ಲು. ಈಗ ನೋಡಿ ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಸೈಲೆಂಟ್ ಆಗಿಬಿಟ್ಲು. Hello madam, hello hello, excuse me, hello, ಮಾತಾಡಲ್ಲ ಅವರು. ಓಕೆ, ಇವಾಗ ಮೇಡಮ್ ಅವರು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗ್ತಾರೆ. ಅಷ್ಟರೊಳಗಡೆ ನಾನು ಸಾಂಬಾರನ್ನ ರೆಡಿ ಮಾಡಬೇಕು. ನಡೀರಿ ಬೇಗ ಡ್ರೆಸ್ ಚೇಂಜ್ ಮಾಡಿಕೊಂಡು, ಹಾಂ ಸ್ವಲ್ಪ ಹೊತ್ತು ಬಂಟಿ ಜೊತೆ ಮಲ್ಕೋಗು. ಮಲ್ಗೊಲ್ವಾ? ಹ್ಞೂ, ಹೊರಗಡೆ ತಂಡಿ ಹೊಡಿತಿದೆ ಶಿನ್ನ, ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೋಳು. ಆಮೇಲಿಂದ ಹೋಮ್ವರ್ಕ್ ಬರೆಸ್ತೀನಿ. ಹೋಮ್ವರ್ಕ್ ಇನ್ನೂ ಪೆಂಡಿಂಗ್ ಇದೆ ಅಲ್ಲ? ಹಾಂ, ಪೆಂಡಿಂಗ್ ಇದೆ, ಇನ್ನೊಂದು ಬುಕ್ಕು ಬರಿಬೇಕಲ್ವ? ನೆನ್ನೆಲ್ಲ ಫುಲ್ ಕಲರ್ ಮಾಡಿದೆ, ಇನ್ನೊಂದು ಬುಕ್ಕು ಇದೆ ಅಲ್ಲ ಬರೆಯೋದು. ಹಾಂ ಸರಿ ಆಯಿತು, ನೀವು ಫಸ್ಟ್ ಹೋಮ್ವರ್ಕ್ ಎಲ್ಲ ಬರೀ, ಇವಾಗ ಬೇಡ. ಓಕೆನಾ? ಅಲ್ಲಿ ಹೊರಗಡೆ ಯಾವುದೋ ಫಂಕ್ಷನ್ ಇದೆ, ಅಲ್ಲಿ ಆಂಟಿ ಇರೆಲ್ಲ ಹೋಗ್ತಾರೆ. ಸಂಜೆ ಮೇಲೆ ಕಳಿಸ್ತೀನಿ ಆಯಿತಾ? ಅಂಕಲ್ ಇವಾಗ ಊಟ ಮಾಡಿಕೊಂಡು ಹೋಗ್ತಾರೆ ಅಂಕಲ್ ಅಂಗಡಿಗೆ ಇವಾಗ. ಸರಿ, ಬೇಗ ತಿಂದ್ಬಿಟ್ಟು ಕೈ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಆ ಡ್ರೆಸ್ ಹಾಕು, ಓಕೆನಾ? ಹ್ಞೂ. ಸೊ ನೋಡಿ, ನೀರು ಸಪ್ರೇಟಾಗಿ ಮಾಡಿದೆ. ಸೊ ಈ ಫುಲ್ಲು ನೀರು ತೆಗೆದ್ಬಿಟ್ರೆ ಏನಾಗುತ್ತೆ, ಫುಲ್ಲು ಸೊಪ್ಪು ಡ್ರೈ ಆಗಿಬಿಡುತ್ತೆ. ಆವಾಗ ರುಬ್ಬೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೆ ಸ್ವಲ್ಪ ಹಾರಿದ ಮೇಲೆ ಒಂದು ಸ್ವಲ್ಪ ಫುಲ್ಲು ಡ್ರೈ ಆಗೋಗುತ್ತೆ. ಅದಕ್ಕೆ ನಾನು ಸ್ವಲ್ಪ ನೀರು ಬಿಟ್ಟಿದ್ದೀನಿ, ಸ್ವಲ್ಪ ಇದೆ, ಜಾಸ್ತಿ ಇಲ್ಲ. ಸೊ ನೋಡಿ, ಆ ನೀರನ್ನೇ ಸಪ್ಪೆ ನೀರನ್ನ ಎತ್ತಿಟ್ಟಿದ್ದೀನಿ. ಇದು ಸಾಂಬಾರು ಒಗ್ಗರಣೆ ಮಾಡುವಾಗ ಎಕ್ಸ್ಟ್ರಾ ನೀರು ಹಾಕಬೇಕಲ್ವ, ಆವಾಗ ನಾನು ಈ ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಇದು ಕಂಪ್ಲೀಟ್ಲಿ ಹಾರಬೇಕು. ಹಾರ್ದೇನೆ ನಾವು ರುಬ್ಬಕ್ಕೆ ಹೋಗ್ಬಿಟ್ರೆ ಜಾರು ಬ್ಲೇಡ್ ಏನಾಗುತ್ತೆ, ಹಾಳಾಗುತ್ತೆ. ಅದಕ್ಕೇ ಬೇಗನೆ ಜಾರು ನಮ್ಗೆ ಏಂತಕ್ಕೆ ಹಾಳಾಗುತ್ತೆ ಅಂದರೆ, ಸೊ ನಾವು ಮಾಡೋ ಮಿಸ್ಟೇಕ್ ಏನಾಗಿರುತ್ತೆ ಅಂದರೆ, ಸೊ ಇವಾಗ ಏನು ಮಾಡ್ತೀವಿ, ಬಿಸಿ ಇದ್ದಾಗಲೇ ರುಬ್ಕೊಂಡ್ಬಿಡ್ತೀವಿ. ಸೊ ಅದಕ್ಕಾಗಿ ಅದೇನಾಗುತ್ತೆ, ಬ್ಲೇಡ್ ಅದಕ್ಕೆ ಹಾಳಾಗೋದು. ಆದಷ್ಟು ನೀವು ಸ್ವಲ್ಪ ನಿಮಗೆ ಅರ್ಜೆಂಟ್ ಇದೆ ಅನ್ನೋದಾದರೆ ಏನು ಮಾಡ್ತೀರಾ, ಫ್ಯಾನಲ್ಲಿ ಹಾರಿಸ್ಬೇಕು. ಇಲ್ಲ ಒಂದು ತಟ್ಟೆಗೆ ಎರಡು ತಟ್ಟೆಗೆ ನೀವು ಇದನ್ನು ಹಾಕ್ಬಿಟ್ಟು ಹಾರಿಸ್ಬಿಟ್ರೆ ಬೇಗನೆ ಆರೋಗುತ್ತೆ ಒಂದು 5 ನಿಮಿಷದಲ್ಲಿ. ಇಲ್ಲ ಪರವಾಗಿಲ್ಲ ನಮಗೆ ಲೇಟಾಗಿ ಆಗಲಿ ಅನ್ನೋದಾದರೆ ಈಗ ಸ್ವಲ್ಪ ಬಿಡಿ ಹಾರ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಬಿಸಿ ಇದ್ದಾಗಲೇ ಜಾರಿಗೆ ಹಾಕೋದಕ್ಕೆ ಹೋಗಬೇಡಿ. ಓಕೆ, ಇವಾಗ ಇದು ಕಂಪ್ಲೀಟ್ಲಿ ಹಾರಬೇಕು. ಹಾರಿದ ಮೇಲೆ ನಾನು ಯಾವ ರೀತಿ ರುಬ್ಬಬೇಕು ಅಂತಲೂ ಸಹ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ನೋಡಿ, ಇವಾಗ ಕಂಪ್ಲೀಟಾಗಿ ಆರಿದೆ. ಇವಾಗ ನಾನು ಜಾರಿಗೆ ಹಾಕ್ಕೊಳ್ತೀನಿ. ಸೊ ಇವಾಗ ನೋಡಿ ತೋರಿಸ್ತೀನಿ.
ಸೊ ಜಸ್ಟ್ ನೀವು ಇವಾಗ ಹಿಂಗೆ ಇದು ಮಾಡ್ತಾರಲ್ಲ, ಒಂದು ಸ್ವಲ್ಪ ಇದು. ಸೊ ನೋಡಿ, ರುಬ್ಕೊಂಡೆ. ಈ ರೀತಿ ಕರ್ಕರಿಯಾಗೇ ಇರಬೇಕು. ಫುಲ್ಲು ಗ್ರೈಂಡ್ ಮಾಡೋದಕ್ಕೆ ಹೋಗಬಾರ್ದು. ಫುಲ್ಲು ಗ್ರೈಂಡ್ ಮಾಡಿಬಿಟ್ರೆ ಏನಾಗುತ್ತೆ, ಟೇಸ್ಟ್ ಇರಲ್ಲ, ಚೆನ್ನಾಗಿರಲ್ಲ. ಸೊ ಈ ರೀತಿ ಕರ್ಕರಿಯಾಗಿದ್ರೆ ತಿನ್ನೋದಕ್ಕೆ ಸೊಪ್ಪೆಲ್ಲ ಸಿಗುತ್ತೆ, ಚೆನ್ನಾಗಿರುತ್ತೆ. ಸೊ ಇವಾಗ ಇನ್ನೊಂದು ಟ್ರಿಪ್ ಇದೆ, ಅದನ್ನು ರುಬ್ಕೊಂಡು ನಾನು ಒಗ್ಗರಣೆ ಹಾಕ್ತೀನಿ. ಒಗ್ಗರಣೆ ಹಾಕುವಾಗ ಹೇಗೆ ಒಗ್ಗರಣೆ ಮಾಡ್ತೀನಿ ಅಂತಲೂ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಒಗ್ಗರಣೆ ಹೇಗೆ ಮಾಡ್ತೀನಿ ಅಂತ ಅದನ್ನು ಸಹ ಶೇರ್ ಮಾಡ್ಕೊಳ್ತೀನಿ. ಸೊ ವೀಡಿಯೋನ ಕೊನೆ ತನಕ ನೋಡಿ. ಸೊ ಇಲ್ಲಿ ನೋಡಿ, ಇವಾಗ ಇದೇ ಪ್ಯಾನಲ್ಗೆ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡರಿಂದ 1-2.5 ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಸೊ ಎಣ್ಣೆ ಕಾದಿದೆ, ಇದಕ್ಕೆ ನಾನು ಅರ್ಧ ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೇ ನಾನು ಸ್ವಲ್ಪ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಕರ್ಬೇವನ್ನ ಹಾಕ್ಕೊಳ್ತಾ ಇದ್ದೀನಿ, ಹಸಿ ಕರಿಬೇವು. ಮತ್ತು ಇದಕ್ಕೆ ಕಟ್ ಮಾಡ್ಕೊಂಡಿರುವಂತೆ ಒಂದು ಈರುಳ್ಳಿನ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ, ಚೆನ್ನಾಗಿರುತ್ತೆ. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸೊ ಇದಕ್ಕೊಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ಕಂಪ್ಲೀಟಾಗಿ ಫ್ರೈ ಆಗಿದೆ. ಇವಾಗ ನಾನು ಇದು ಸಪ್ಪೆ ನೀರು ತೊಗೊಂಡಲ್ಲ, ಅದಕ್ಕೇನೆ ಇವಾಗ ರುಬ್ಕೊಂಡಿರೋದನ್ನ ಇದಕ್ಕೆ ಹಾಕಿಬಿಟ್ಟು ಇದು ಇವಾಗ ಇದನ್ನು ಏನು ಮಾಡ್ತೀನಿ, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ಲು. ಇವಾಗ ಇನ್ನೂ ಸ್ವಲ್ಪ ಇದೆ, ಜಾರಲ್ಲಿದೆ, ಅದನ್ನು ಸಹ ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ಸೊ ನೋಡಿ, ಇವಾಗ ಕಂಪ್ಲೀಟಾಗಿ ನಾನು ನೀರೆಲ್ಲ ಹಾಕಿದ್ದೆ. ಜಾಸ್ತಿ ತೆಳ್ಳಗೆ ಮಾಡಬಾರ್ದು. ಸೊ ನೋಡ್ತಾ ಇರ್ಬೋದು. ಸೊ ಈ ರೀತಿ ಸ್ವಲ್ಪ ಗಟ್ಟಿಯಾಗಿ ಇರಬೇಕು ಸಾರು, ತುಂಬ ತೆಳ್ಳಗೆ ಮಾಡಿದ್ರೆ ಚೆನ್ನಾಗಿರಲ್ಲ. ಇದು ಸ್ವಲ್ಪ ಟೇಸ್ಟ್ ಮಾಡಿ. ಸೊ ನಾವು ಸೊಪ್ಪನ್ನ ಬೇಯಿಸುವಾಗಲೇ ಉಪ್ಪು ಹಾಕಿರ್ತೀವಿ. ಸೊ ನೋಡ್ಕೊಂಡು ಇವಾಗ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಒಂದ್ಸರಿ ಎಲ್ಲ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಬಿಡಿ. ಸೊ ಕುದ್ದಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ನೋಡಿದ್ರೆಲ್ಲ ಸಿಂಪಲಾಗಿ ನಾನು ಮೊಸಪ್ಪು ಸಾಂಬಾರನ್ನ ಶೇರ್ ಮಾಡಿದ್ದೀನಿ. ಸೊ ಮತ್ತೆ ನಾನು ಇವಾಗ ಟೈಮ್ ಬಂದು 4 o'clock ಆಗಿದೆ. ನಾನು 5 o'clock ಮೇಲೆ ನಾನು ವಡೆಗೆ ಎಲ್ಲ ತಯಾರಿ ಮಾಡ್ಕೊಳ್ತೀನಿ. ಸೊ ಅವಾಗ ನಾನು ತೋರಿಸ್ತೀನಿ ಹೇಗೆ ಮಾಡ್ತೀನಿ ಅಂತ, ಓಕೆನಾ?
ಸೊ ನೋಡಿ, ಇವಾಗ ಸಂಜೆ 6 ಗಂಟೆ ಆಗಿದೆ. ಇವಾಗ ಟೀ ನನ್ನ ಮನೆಯವ್ರು ಬಂದರು ಅಂತ ಹೇಳಿ ಟೀ ಮತ್ತು ರೆಡಿ ಆಗಿದೆ, ವಡೆನೂ ರೆಡಿ ಆಗಿದೆ. ಬಟ್ ನಾನು ವಡೆ ಶೇರ್ ಮಾಡೋಕ್ಕಾಗಲಿಲ್ಲ. ಸೊ ಅವರು ಶೂಟ್ ಮಾಡ್ಕೊಂಡಿದ್ದೀನಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಫುಲ್ಲು ವೀಡಿಯೋ ಲೆಂತ್ ಆಗುತ್ತೆ ಅಂತೇಳಿ ನಾನು ಶೇರ್ ಮಾಡೋಕ್ಕಾಗಲಿಲ್ಲ. ನೋಡಿ, ತುಂಬ ಕ್ರಿಪ್ಸಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದು ಒಂದು ತಿಂಗಳು ಬೇಕಾದ್ರೆ ನೀವು ಹಿಡ್ಕೊಂಡು ತಿನ್ಬೋದು. ಆ ಥರ ನಾನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ, ನಾನು ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ಸೊ ಈಗ ನಾನು ಆಲ್ಮೋಸ್ಟ್ ಟೈಮ್ ಬಂದು ಈಗ 8 o'clock ಆಗಿದೆ. ಈಗ ನಾನು ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ರೆಡಿ ಆಗ್ತಾಯಿದೆ. ಸಾಂಬಾರು ಆಲ್ರೆಡಿ ಮಧ್ಯಾಹ್ನನೇ ಮಾಡಿಟ್ಬಿಟ್ಟೆ. ನಮ್ಮ ಮನೆಯವ್ರು ಇವಾಗ ಕ್ಯಾಮ್ರಾ ಆನ್ ಮಾಡಿದೆ ಅಂತ ಹೇಳಿ ರೇಗಿಸ್ತಾ ಇದ್ದಾರೆ, ಅದಕ್ಕೆ ನಾನು ನಗಾಡ್ತಾ ಇದ್ದೀನಿ. ಸೊ ಕ್ಯಾಮ್ರಾ ಆನ್ ಮಾಡಿ ಅವ್ರ ಫೇಸ್ನ ನಾನು ರಿವೀಲ್ ಮಾಡೋಕೆ ಹೋದರೆ ಏನು ಮಾಡ್ತಾರೆ ಗೊತ್ತಾ?
ಅವ್ರಿಗೆ ಏನೋ ವೀಡಿಯೋ ಮಾಡಿದ್ರೆ ನಾನು ವೀಡಿಯೋ ಮಾಡಬೇಡ, ನಾನು ತೋರಿಸ್ಬೇಡ ಅಂತಾರೆ. ನಾನು ಜಾಸ್ತಿ ಅದನ್ನು ಮಾಡೋಕ್ಕೆ ಹೋಗೋದು. ನೋಡಿ, ವಡೆ ಆಗಿದೆ, ತುಂಬ ಚೆನ್ನಾಗಿದೆ. ಇದು ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು, ಏನೂ ಆಗಲ್ಲ, ಗರ್ಮ್ ಗರಮಾಗಿ ಚೆನ್ನಾಗಿದೆ. ಸೊ ನಮ್ಮ ಮನೆಯವ್ರು ತಿಂದ್ಬಿಟ್ಟು ಸೂಪರಾಗಿದೆ, ಇದೇ ರೀತಿ ಮಾಡು ಅಂತ ಅಂದರು. ಸೊ ನನಗೆ ಫುಲ್ ಖುಷಿ ಆಯಿತು. ಸೊ ಈ ಥರ ನನಗೆ ಏನೇ ಮಾಡಿದ್ರು ಅದನ್ನು ಅದ್ರ ಬಗ್ಗೆ ನನಗೊಂದು ಈ ಥರ ಇದೆ ಆಗಿದೆ ಅಂತ ನನಗೆ ಹೇಳಿದ್ರೆ ಸೊ ನನಗೆ ಫುಲ್ ಖುಷಿ ಪಡ್ತೀನಿ. ಓಕೆ, ತುಂಬಾ ಖುಷಿ ಆಯಿತು ಇವತ್ತು. ಈ ಥರ ವಡೆ ಮಾಡಿದ್ದಕ್ಕೂ ಒಂದು ಸಾರ್ಥಕ ಆಯಿತು. ಓಕೆ, ನಮ್ಮನೆ ತುಂಬ ಇಷ್ಟ ಆಯಿತು ಅಂತ ಅಂದ್ರಲ್ಲ, ಸೊ ಅದಕ್ಕೆ ತುಂಬಾ ಖುಷಿ ಆಯಿತು. ನಾನು ಯಾವಾಗಲೂ ಈ ಥರ ಮಾಡ್ತಿರಲಿಲ್ಲ, ಅತ್ತೆ ಮಾಡಿದ್ದು ನೋಡಿಕೊಂಡು ನಾನು ಇದೇ ಥರ ಟ್ರೈ ಮಾಡಿದೆ, ಸೂಪರ್ ಬಂತು. ಬಟ್ ಅದಕ್ಕೆ ನಮ್ಮ ಮನೆಯವ್ರು ಆ ಥರ ಹೇಳಿದ್ದು. ನಮ್ಮ ಅತ್ತೆ ಇದೇ ಥರನೇ ಮಾಡೋದು, ತಿಂಗ್ಳಾರು ಗಂಟೆ ಇಟ್ಕೊಂಡು ತಿನ್ಬೋದು ಈ ಥರ ವಡೆ ಮಾಡ್ಕೊಂಡು ತಿಂದರೆ. ಸೊ ಅದಕ್ಕೇ ಹಾಗೆ ಟ್ರೈ ಮಾಡೋಣ ಅಂತ ಮಾಡಿದೆ. ಓಕೆ, ಇವಾಗ ಮುದ್ದೆ ಇಟ್ಟಿದ್ದೀನಿ. ಮುದ್ದೆ ಎಲ್ಲ ಆದಮೇಲೆ ಸೊ ಮಕ್ಕಳು ಸಹ ಆಟ ಆಡ್ತಾಯಿದ್ದಾರೆ, ನಮ್ಮ ಮನೆಯವರು ಟಿವಿ ನೋಡ್ತಾ ಇದ್ದಾರೆ. ರೇಗಿಸ್ತಾ ಇದ್ದಾಳೆ ನೋಡಿ ನಮ್ಮ ಲಿಕ್ಕಿ, ಏನಂತ ಇದ್ದಾಳೆ ಗೊತ್ತಾ, ಅಪ್ಪ ನೋಡಪ್ಪ ವಿಡಿಯೋ ಮಾಡ್ತೈತೆ, ಮಮ್ಮಿ ವಿಡಿಯೋ ಮಾಡ್ತಾಯಿದೆ ನೋಡು ಅಂತ ಹೇಳ್ತಾನೆ ಇರ್ತಾಳೆ. ಓಕೆ, ಇವಾಗ ನಾನು ಮುದ್ದೆ ಮಾಡಿದ ಮೇಲೆ ಇನ್ನು ಊಟ ಮಾಡೋದು ಒಂದೇ. ಸೊ ಇವತ್ತಿನ ವ್ಲಾಗ್ ಹೀಗಾಗಿತ್ತು. ಊಟ ಮಾಡಿದ್ಮೇಲೆ ಇನ್ನೇನಿದ್ರು ಮಲಗೋದೇನೆ. ಇನ್ನೇನು ಮುದ್ದೆನೂ ಸಹ ರೆಡಿ ಆಯಿತು. ಬಿಸಿ ಬಿಸಿ ರಾಗಿ ಮುದ್ದೆ, ಮೊಸಪ್ಪು ಸಾರು, ಅದ್ರ ಜೊತೆ ಬಿಸಿ ಬಿಸಿ ವಡೆ, ಸಬ್ಬಕ್ಕಿ ಸೊಪ್ಪಾಕಿ ವಡೆ ಮಾಡಿದ್ದೀನಿ, ಸೂಪರಾಗಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಕೆನಾ? Thank you. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್, ನಮಸ್ತೆ.